Hello everyone, welcome back to my cooking vlog. ಇದು ಭಾನುವಾರದ ದಿನದ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೆ. ಪ್ರತಿದಿನ ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗೋದು ಬೆಳಗ್ಗೆ ಐದೂವರೆಗೆ. ಐದೂವರೆಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಸಿಕ್ಸ್ ಫಿಫ್ಟೀನ್ ಹಾಗೆ ನಾನು ಹಾಗೆ ಪ್ರದೀಪ್ ಇಬ್ಬರೂ ಡೈಲಿ ಸೈಕ್ಲಿಂಗ್ ಹೋಗ್ತೀವಿ. ನಂದಂತೂ ಇದು ಒಂದು ಸಿಕ್ಸ್ ಮಂತ್ಸಿಂದ ಡೈಲಿ ರೊಟೀನ್ ಆಗಿದೆ, cycling around fourteen to fifteen kilometres. ಯಾವುದಾದ್ರೂ ಒಂದು ರೀತಿ ಫಿಸಿಕಲ್ ಆ್ಯಕ್ಟಿವಿಟಿ ಇರಲೇಬೇಕಲ್ವ, ಸೊ ಹಾಗಾಗಿ ಇದನ್ನು ನಾವಿಬ್ಬರೂ ಏನು ರೂಢಿ ಮಾಡ್ಕೊಂಡಿದ್ದೀವಿ. ಪ್ರದೀಪ್ ಆಲ್ಮೋಸ್ಟ್ ಒಂದು ಟೂ ಇಯರ್ಸಿಂದನೂ ಸೈಕ್ಲಿಂಗ್ ಮಾಡ್ತಾಯಿದ್ರು. ನಾನು ಮನೆಯಲ್ಲಿ ಟ್ರೆಡ್ಮಿಲ್ ಇದೆ, ಒಂದೊಂದು ದಿನ ಟ್ರೆಡ್ಮಿಲಲ್ಲಿ ವಾಕ್ ಮಾಡ್ತೀನಿ, ಜಾಗ್ ಮಾಡ್ತೀನಿ. ಪ್ರದೀಪ್ ನೀನು ಒಂದೊಂದು ದಿನ ಮಾಡ್ತೀಯ ಅಷ್ಟೇ, ನನ್ನ ಜೊತೆ ಡೈಲಿ ಬಾ ಅಂತ ಹೇಳಿಬಿಟ್ಟು ಒಂದು ಸಿಕ್ಸ್ ಮಂತ್ಸಿಂದ ರೆಗ್ಯುಲರಾಗಿ ಸೈಕ್ಲಿಂಗ್ ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬಾ ಅದರಿಂದ ಬೆನಿಫಿಟ್ಸ್ ಸಹ ಆಗಿದೆ ನನಗೆ. ಹಾಗೆ ಸೈಕ್ಲಿಂಗ್ ಮುಗಿಸ್ಕೊಂಡು ಬಂದು ಮನೆಗೆ ಮತ್ತೆ ಫ್ರೆಶ್ ಅಪ್ ಆಗಿ ಒಂದು ಐದು ಹತ್ತು ನಿಮಿಷ ರೆಸ್ಟ್ ಮಾಡಿ ನನ್ನ ಮಾರ್ನಿಂಗ್ ಕೆಲಸಗಳು ಶುರು ಹಚ್ಕೋತೀನಿ ನಾನು. ಡೈಲಿ ಒಂದು ಲೋಟ ಕಾಫಿ ಕುಡಿಲಿಲ್ಲ ಅಂದರೆ ಏನೋ ಒಂಥರ ಏನೋ ಏನೋ ಒಂಥರ ಮಿಸ್ ಮಾಡ್ದಂಗೆ ಆಗ್ತಾ ಇರುತ್ತೆ. ಸೊ ಬರ್ತಿದ್ದ ಹಾಗೆಯೇ ಎಲ್ಲರಿಗೂ ಕಾಫಿ ಹಾಲು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಬೆಲ್ಲದ ಪೌಡರ್ ಖಾಲಿ ಆಗೋಗಿತ್ತು, ಸೊ ಅದನ್ನು ಇಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ನಾವು ಅರೌಂಡ್ ಒಂದು ಫೋರ್ ಫೈವ್ ಮಂತ್ಸಿಂದ ಶುಗರ್ ಅಂತೂ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ ಡೈಲಿ ಇಂಟೇಕಲ್ಲಿ. ಅಂದರೆ ಹಾಲಿಗೆ, ಕಾಫಿಗೆ, ಟೀಗೆ ಎಲ್ಲ ನಾವು ಮೊದಲು ಶುಗರ್ ಬಳಸ್ತಾ ಇದ್ದಿದ್ದು, ಇವಾಗ ಅದ್ರ ಬದಲಿಗೆ ಜಾಗರಿನ ಯೂಸ್ ಮಾಡ್ತಾಯಿದ್ದೀವಿ. ಹಾಗೆಯೇ ಶುಗರು ಯಾವುದಾದ್ರೂ ಒಂದು ಸ್ವೀಟ್ ರೆಸಿಪಿ ಮಾಡಿದಾಗ ಅಥವಾ ಈ ರೀತಿ ದೋಸೆ ಎಲ್ಲ ಮಾಡಿದಾಗ ದೋಸೆ ಕಲರ್ ಬರಲಿ ಅಂತ ಒಂದೊಂದು ಸ್ಪೂನ್ ಹಾಕ್ತೀವಿ ನೋಡಿ, ಅದಕ್ಕೆ ಮಾತ್ರ ಯೂಸ್ ಮಾಡೋದು ನಾನು. ಹಿಂದಿನ ದಿನವೇ ದೋಸೆಗೆ ರುಬ್ಬಿಟ್ಟಿದ್ದೆ, ಅಪ್ಪ ಬಂದಿದ್ದಾರೆ ಮನೆಗೆ ಅಂತ ಹೇಳಿದ್ದೆ ಅಲ್ವಾ. ನಮ್ಮಪ್ಪ ತಿಂಡಿಗೆಲ್ಲ ಚಿತ್ರಾನ್ನ, ರೈಸ್ ಐಟಮ್ಸು, ಪಲಾವು, ರೊಟ್ಟಿ, ಚಪಾತಿ ಆ ಥರದ್ದೆಲ್ಲ ಅಷ್ಟಾಗಿ ಇಷ್ಟಪಡಲ್ಲ. ಅವ್ರಿಗೆ ಇಡ್ಲಿ, ದೋಸೆ ಈ ರೀತಿ ಎಲ್ಲ ಇಷ್ಟಪಡ್ತಾರೆ. ಸೊ ಹಾಗಾಗಿ ದೋಸೆನೇ ನಾನು ರುಬ್ಬಿಟ್ಟಿದ್ದೆ. ಇವಾಗ ಹಿತೈಷ್ಗೆ ಸ್ವಲ್ಪ ಹಾಲು ಹಾಗೆಯೇ ನಮಗೆ ಕಾಫಿ ಎಲ್ಲ ನಾನು ಸರ್ವ್ ಮಾಡಿಕೊಂಡು ಪ್ರಿಪೇರ್ ಮಾಡೋಣ ತಿಂಡಿ ಅಂತ ಬಂದಿದ್ದೀನಿ. ಇಲ್ಲಿ ದೋಸೆ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿತ್ತು, ಅಂದರೆ ಅರ್ಧ ಭಾಗಕ್ಕಿಂತ ಕಡಿಮೆ ಇತ್ತು ಇದರಲ್ಲಿ. ಸೊ ಅರ್ಧ ಭಾಗ ಆಗೋಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ದೋಸೆ ಹಿಟ್ಟು. ನಿಮಗೆ ತೆಳು ಸೆಟ್ ದೋಸೆ ಮಾಡಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ನಾನು ನಾರ್ಮಲ್ ಕ್ರಿಸ್ಪಿಯಾಗಿ ದೋಸೆ ಮಾಡಬೇಕು, ಸೊ ಹಾಗಾಗಿ ಸ್ವಲ್ಪ ಗಟ್ಟಿನೇ ಇಟ್ಕೊಂಡಿದ್ದೆ. ಹಾಗೆಯೇ ದೋಸೆಗೆ ಇಲ್ಲಿ ಸೈಡಾಗಿ ಕಾಂಬಿನೇಷನ್ಗೆ ಟೊಮ್ಯಾಟೊ ಬಜ್ಜಿ ಮಾಡ್ತಾಯಿದ್ದೀನಿ. ಅಂದರೆ ಇದು ಟೊಮೆಟೊ ಪಜ್ಜಿ ಅಂತ ಹೇಳ್ತಾರೆ, ನಾವು ಆಡು ಭಾಷೆಯಲ್ಲಿ ಪಜ್ಜಿ ಹೋಗಿ ಬಜ್ಜಿ ಆಗಿದೆ ನಮ್ಮ ಮನೆಯಲ್ಲಿ. ಇದು ನಮ್ಮ ಅಪ್ಪಂಗೆ ತುಂಬ ಇಷ್ಟ, ಅವರಮ್ಮ ಮಾಡ್ತಿದ್ದಂಥ ರೆಸಿಪಿ ಇದು, ಅಂದರೆ ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದು ರೆಸಿಪಿ. ಸೊ ಹಾಗಾಗಿ ತುಂಬ ಇಷ್ಟಪಡ್ತಾರೆ ಅಪ್ಪ.
ದೋಸೆಗೆ ಅದನ್ನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಟೊಮೆಟೊ ಬಜ್ಜಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ ಜಾಮ್ ಟೊಮೆಟೊ ತೊಗೊಂಡ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಒಣ ಮೆಣಸಿನ್ಕಾಯಿ. ನಾನಿಲ್ಲಿ ಕಲರ್ ಚೆನ್ನಾಗಿ ಬರಲಿ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರರಿಂದ ಏಳು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೋಬೇಕು ಅಷ್ಟೆ, ಜಾಸ್ತಿ ಬೇಡ. ಅದು ಕೂಗೋ ಅಷ್ಟರಲ್ಲಿ ಇನ್ನು ಮಿಕ್ಕಿದ ಪ್ರಿಪ್ರೇಷನ್ ನಾನು ಈ ಕಡೆ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಭಾನುವಾರ ಆಗಿರೋ ಕಾರಣ ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಇದು ನಮ್ಮ ಮನೆಯಲ್ಲಿ ನಾರ್ಮಲ್ ರೊಟೀನು. ಮನೆ ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ತೀರ ಅಂತ ಕಮೆಂಟ್ ಮಾಡ್ತಾನೆ ಇರ್ತೀರ. ಸೊ ನೋಡಿ, ಧೂಳು ಇರಲಿ ಇಲ್ಲದೆ ಹೋಗಲಿ, ಫಿಫ್ಟೀನ್ ಡೇಸ್ ಒನ್ಸ್ ಪ್ರದೀಪ್ ಈ ರೀತಿ ಮೇಲ್ಗಡೆ ಎಲ್ಲ ಧೂಳು ಹೊಡಿತಾ ಇರ್ತಾರೆ. ನಾನು ಮಿಕ್ಕಿದ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಈ ರೀತಿ ನಾವು ಅವಾಗವಾಗ ಮಾಡಿಕೊಂಡಾಗ ಈ ಹಬ್ಬ ಹರಿದಿನಗಳಲ್ಲೆಲ್ಲ ಡೀಪ್ ಕ್ಲೀನಿಂಗ್ ಅಂತ ಇಟ್ಕೋತಾರೆ ನೋಡಿ, ಅವಾಗಿನ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ಏಕೆಂದರೆ ಯಾವಾಗಲೂ ನೀಟಾಗೇ ಇರುತ್ತೆ ಅಲ್ವಾ ಮನೆ. ಸೊ ಆವಾಗ ನಾವು ಬರೀ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಆಯಿತು. ಸೊ ಇದು ಒಂದು ಟಿಪ್ಪು, ಮನೆ ನೀಟಾಗಿ ಇಟ್ಕೊಳ್ಬೇಕು ಅಂತ ಅಂದರೆ ನಾವು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇದ್ದರೆ ಯಾವಾಗಲೂ ನೀಟಾಗೇ ಇರುತ್ತೆ. ಈ ಕಡೆ ಟೊಮೆಟೊ ಬೇಯೋ ಅಷ್ಟರಲ್ಲಿ ಟೊಮೆಟೊಗೆ ಸ್ವಲ್ಪ ಅಂದರೆ ಟೊಮೆಟೊ ಬಜ್ಜಿಗೆ ಸ್ವಲ್ಪ ಮಸಾಲೆನ ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕಾಲು ಗಿಟ್ಕಾಗುವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಹಾಗೆಯೇ ಬೇಯಿಸ್ಕೊಂಡಿದ್ದಂಥ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನೂ ಸಹ ಸೇರಿಸಬೇಕು. ಬೇಕಿದ್ದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ರುಬ್ಬಲಿಕ್ಕೆ ಹಾಕ್ಕೊಳ್ಳಿ. ಇವಾಗ ಇದನ್ನು ನೀರೇನು ಹಾಕ್ತೇನೆ, ಮೊದಲಿಗೆ ಸ್ವಲ್ಪ ತರಿ ತರಿಯಾಗಿ ಹಾಗೇ ರುಬ್ಕೊಂಡು ಬರೋಣ. ಟೊಮೆಟೊ ಒಟ್ಟಿಗೆ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ರೆ ಮೆಣಸಿನ್ಕಾಯಿ ನೀಟಾಗಿ ಫೈನಾಗಿ ಪೇಸ್ಟ್ ಆಗಲ್ಲ. ಸೊ ಹಾಗಾಗಿ ಮೊದಲು ಇವಿಷ್ಟೂ ಮೊದಲು ಪೌಡರ್ ಮಾಡಿಕೊಂಡು ಆನಂತರ ಟೊಮೆಟೊ ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಬೇಕಿದ್ದರೆ ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಹಾಕ್ಕೊಳ್ಳಿ. ನಾನು ಸಿಪ್ಪೆ ಸಮೇತನೇ ಇಲ್ಲಿ ರುಬ್ಕೊಂಡು ಬರ್ತಾಯಿದ್ದೀನಿ. ಟೊಮೆಟೊ ಹಾಕಿದ ನಂತರ ತುಂಬ ಏನು ಫೈನ್ ಪೇಸ್ಟ್ ಮಾಡಬೇಕು ಅಂತೇನಿಲ್ಲ, ಜಸ್ಟ್ ಟೊಮೆಟೊ ಸಾಫ್ಟಾಗಿ ಮ್ಯಾಶ್ ಆಗೋವರೆಗೂ ನಾವು ರುಬ್ಕೊಂಡ್ರೆ ಆಯಿತು. ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೆ, ಸೊ ಹಾಗಾಗಿ ಒಂದೊಂದು ಒಂದೊಂದೇ ಟೊಮೆಟೊನ ಹಾಕಿ ಇಲ್ಲಿ ರುಬ್ತಾ ಇದ್ದೀನಿ. ಮೊದಲಿಗೆ ಮೂರು ಟೊಮೆಟೊ ಹಾಕಿದ್ದೆ, ಇವಾಗ ಇನ್ನೊಂದು ಟೊಮೆಟೊನೂ ಸಹ ಹಾಕಿ ರುಬ್ಕೊಂಡು ಬರ್ತಾಯಿದ್ದೀನಿ. ಏಕೆಂದರೆ ತುಂಬ ಜಾಸ್ತಿ ಆಗಿಬಿಟ್ರೂ ಮಿಕ್ಸರ್ ಜಾರಿಂದ ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಟೊಮೆಟೊ ಮೆಣಸಿನ್ಕಾಯಿ ಬೇಯಿಸಿದಂಥ ನೀರೇನು ವೇಸ್ಟ್ ಮಾಡಬೇಡಿ, ಅದನ್ನು ಬಜ್ಜಿ ಮಾಡಬೇಕಾದ್ರೆ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬೇಕಲ್ವ, ನೀರಿನ ಬದಲಾಗಿ ಆ ಬೇಯಿಸಿರೋ ನೀರನ್ನೇ ಹಾಕೋಬೋದು ನಾವು. ಇವಾಗ ಟೊಮೆಟೊ ಬಜ್ಜಿ ಮಾಡೋದಕ್ಕೆ ಒಂದು ಪ್ಯಾನ್ಗೆ ನಾನು ಒಂದು ಎರಡು ಸೌಟ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ.
ಹಾಗೆಯೇ ಇದಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿನ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ ನಾನು. ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಕೊತ್ತಂಬರಿ ಸೊಪ್ಪನ್ನ ಎಣ್ಣೆಗೆ ಹಾಕೋದ್ರಿ ಹಾಕಿ ಫ್ರೈ ಮಾಡೋದ್ರಿಂದ. ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಈರುಳ್ಳಿ ಏನು ತುಂಬ ಕಲರ್ ಚೇಂಜ್ ಆಗಬೇಕು ಅಂತೇನಿಲ್ಲ, ಬೇಗನೆ ಸಾಫ್ಟ್ ಆಗಿಬಿಡುತ್ತೆ ಇದು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಸೇರಿಸ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ ಇದು, ಅಷ್ಟೇ ಟೇಸ್ಟ್ ಇರುತ್ತೆ ಮಾತ್ರ. ಕೊಬ್ಬರಿ ನೋಡಿಕೊಂಡು ಹಾಕ್ಕೊಳ್ಳಿ, ಕೊಬ್ಬರಿ ಜಾಸ್ತಿ ಹಾಕಿದಷ್ಟು ಇದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಗಟ್ಟಿ ಆದರೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ ಇದು. ರುಬ್ಕೊಂಡಿದ್ದಂಥ ಮಸಾಲೆ ಹಾಕಿದ ನಂತರ ಮಿಕ್ಸರ್ ಜಾರಿಗೆನೇ ಬೇಯಿಸ್ಕೊಂಡಿದ್ದಂಥ ನೀರಿರುತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸ್ಪೂನ್ ಬೆಲ್ಲ ಹಾಕ್ತಾಯಿದ್ದೀನಿ. ಬ್ಯಾಲೆನ್ಸ್ ಆಗುತ್ತೆ. ಯಾವುದೇ ಟೊಮೆಟೊ ನಾವು ಯಾವುದೇ ಅಡುಗೆಗೆ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕಲೇಬೇಕು. ಆವಾಗ ಉಪ್ಪು, ಹುಳಿ, ಖಾರ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ ಚೆನ್ನಾಗಿ. ಇಷ್ಟೇ, ಇದನ್ನು ಇವಿಷ್ಟು ಹಾಕಿ ಚೆನ್ನಾಗಿ ಕುದಿ ಬರೋವರೆಗೆ ಮುಚ್ಚಿಟ್ಬಿಟ್ರೆ ಆಯಿತು. ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ಟೊಮ್ಯಾಟೊ ಬಜ್ಜಿ ರೆಡಿ ಆಗಿಬಿಟ್ಟಿರುತ್ತೆ. ಇಡೀ ಮನೆಯೆಲ್ಲ ಘಮ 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 ಅಂತ ಇರುತ್ತೆ, ಅಷ್ಟೂ ಟೇಸ್ಟಾಗಿರುತ್ತೆ ಇದು. ಸೊ ಈ ಕಡೆ ಟೊಮೆಟೊ ಬಜ್ಜಿ ಪ್ರಿಪೇರ್ ಮಾಡ್ತಾ ಇದ್ದ ಹಾಗೆಯೇ ದೋಸೆಗೂ ಸಹ ನಾನು ಇಡ್ತಾಯಿದ್ದೀನಿ. ಏಕೆಂದರೆ ಅಪ್ಪ ತಿಂಡಿ ತಿನ್ಕೊಂಡು ಮೈಸೂರಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಬೇಗನೆ ಎಲ್ಲನೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ ನಾನು. ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಈ ಹಿಂದೆ ನಾನು ದೋಸೆ ರೆಸಿಪಿ ತೋರಿಸಿದ್ದೆ ನೋಡಿ, ಅದೇ ಥರ ಮಾಡಿದ್ದೀನಿ. ನಾಲ್ಕು ಕಪ್ ದೋಸೆ ಅಕ್ಕಿ, ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆ, ಒಂದು ಕಾಲು ಕಪ್ಪು ಕಡಲೆಬೇಳೆ, ಒಂದು ಸ್ವಲ್ಪ ಮೆಂತ್ಯ, ಮುಕ್ಕಾಲು ಕಪ್ ಆಗುವಷ್ಟು ಅವಲಕ್ಕಿ, ಇವಿಷ್ಟನ್ನು ಹಾಕಿ ನೀಟಾಗಿ ರುಬ್ಬಿ ಇಟ್ಟಿದ್ದೆ. ಹುದುಗ್ ಬರೋದಕ್ಕೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು ದೋಸೆ. ಎಷ್ಟು ಚೆನ್ನಾಗಿತ್ತು ಅಂದರೆ ದೋಸೆನ ಹಾಗೆ ತಿನ್ಬಿಡ್ಬೋದಾಗಿತ್ತು, ಟೇಸ್ಟ್ ಅಷ್ಟು ಚೆನ್ನಾಗಿತ್ತು. ಸೊ ಇಲ್ಲಿ ಅಪ್ಪ ಫಸ್ಟು ಊರಿಗೆ ಹೋಗಬೇಕು ಅಂತ ಅವ್ರಿಗೆ ಫಸ್ಟ್ ಇಲ್ಲಿ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡ್ತಾಯಿದ್ದೀನಿ. ಮಕ್ಕಳು ಮನೆಯಲ್ಲಿದ್ದರು ಅಂದರೆ ಬೇರೆ ಯಾರಿಗಾದ್ರೂ ತಿಂಡಿ ಕೊಡ್ತಾಯಿದ್ದೀವಿ ಅಂದರೆ ಅವ್ರ ಜೊತೆನೇ ಬಂದು ಕೂತ್ಕೊಬಿಡ್ತಾರೆ ತಿಂಡಿಗೆ, ನಮಗೂ ಬೇಕು ನಮಗೂ ಬೇಕು ಅಂತ. ಮಾಮೂಲಿ ದಿನಗಳಲ್ಲಿ ಎಷ್ಟು ಕರಿತಾ ಇರ್ತೀವಿ, ಬನ್ನಿ ತಿಂಡಿ ತಿನ್ನಿ ಬನ್ನಿ ಅಂತ, ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಅಂತ ಇರ್ತಾರೆ. ಇಲ್ಲಿ ನನ್ನ ಮಗನೂ ಅಷ್ಟೇ, ತಾತನ ಜೊತೆ ಕೂತ್ಕೊಂಡು ತಿಂಡಿ ತಿನ್ನಬೇಕು ಅಂತ ಅವ್ರ ಜೊತೆಗೇ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾನೆ. ಬಾಕಿ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಮಮ್ಮಿ ಹಾಗೆ ಹೀಗೆ ಅಂತ ನಾಟಕ ಮಾಡ್ತಾ ಇರ್ತಾನೆ. ಕಾಯಿ ತುರಿನೂ ಸ್ವಲ್ಪ ಖಾಲಿಯಾಗಿತ್ತು ಮನೆಯಲ್ಲಿ. ಸೊ ಹಾಗಾಗಿ ಇಲ್ಲಿ ಪ್ರದೀಪ್ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಕಾಯಿ ತುರಿದು ಕೊಡಲಿಕ್ಕೆ. ಗ್ರೈಂಡರ್ನಲ್ಲಿ ಕಾಯಿ ತುರಿಯೋದ್ರಿಂದ ಯಾರು ಬೇಕಾದ್ರೂ ತುರಿಬೋದು, ಈವನ್ ಮಕ್ಕಳು ಬೇಕಾದ್ರೂ ತುರಿಬೋದು, ಅಷ್ಟು ಈಸಿಯಾಗಿ ಬರುತ್ತೆ. ಅದರಲ್ಲಿ ಎರಡೇ ಎರಡು ನಿಮಿಷ ಸಾಕು, ಮೂರರಿಂದ ನಾಲ್ಕು ಕಾಯಿ ತುರಿದು ಬಿಡ್ಬೋದು. ಎಲ್ಲರಿಗೂ ತಿಂಡಿ ಕೊಟ್ಟು ನಾನು ಯಾವಾಗಪ್ಪ ತಿಂಡಿ ತಿಂತೀನಿ ಅಂತ ಅನಿಸ್ಬಿಟ್ಟಿತ್ತು, ಯಾಕೆಂದರೆ ಬೆಳಗ್ಗೆಯಿಂದ ಅಷ್ಟೊಂದು ಕೆಲಸ ಮಾಡಿರ್ತೀವಿ ಅಲ್ವಾ. ಸೊ ಇಲ್ಲಿ ನಾನು ತಿಂಡಿ ತಿಂದು ಸ್ವಲ್ಪ ಹೊತ್ತಾದ ನಂತರ ಅಪ್ಪನೂ ಸ್ವಲ್ಪ ಮೈಸೂರಿಗೆಲ್ಲ ಹೋದರು. ಅದನ್ನೆಲ್ಲ ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಲಿಲ್ಲ, ಯಾಕೆಂದರೆ ಹೋಗೋ ಗಡಿಬಿಡಿನಲ್ಲಿ ಮರ್ತೇ ಹೋಯಿತು ನನಗೆ. ಯಾರಾದರೂ ಮನೆಯಿಂದ ಹೋದ ತಕ್ಷಣ ತಕ್ಷಣ ಮನೆ ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನೊಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ರೆಸ್ಟ್ ಮಾಡಿ ಆನಂತರ ನಾನು ಮನೆ ಪೂರ್ತಿ ಕಸ ಗುಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಸಾರಿಸ್ಲಿಕ್ಕೆ ಅಷ್ಟೊಂದು ಟೈಮ್ ಆಗಲಿಲ್ಲ ನನಗೆ, ಏಕೆಂದರೆ ಹನ್ನೆರಡು ಗಂಟೆ ಹಾಗೆ ನಾವು ಒಂದು ಫಂಕ್ಷನ್ ಸಹ ಅಟೆಂಡ್ ಮಾಡಬೇಕಾಗಿತ್ತು. ಹಾಗಾಗಿ ನಾನು ಬೆಳಗ್ಗೆನೇ ಮನೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಏಕೆಂದರೆ ಫಂಕ್ಷನ್ ಮುಗಿಸ್ಕೊಂಡು ಬಂದು ಮನೆ ಕ್ಲೀನ್ ಮಾಡ್ತೀನಿ ಅಂದರೆ ನಾನಂತೂ ಖಂಡಿತ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಅಯ್ಯೋ ಹೋಗೋದಾಗಿ ಇವತ್ತು ಒಂದು ದಿವಸ ಕ್ಲೀನ್ ಮಾಡದೆ ಹೋದ್ರೆ ಆಯಿತು ಅಂತ ಮಲ್ಕೊಬಿಡ್ತೀನಿ ನಾನು. ಸೊ ಹಾಗಾಗಿ ಆ ರೀತಿ ಆಗಬಾರ್ದು ಅಂತ ಬೆಳಗ್ಗೆನೇ ಹೋಗೋದಕ್ಕಿಂತ ಮುಂಚೆನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇಲ್ಲಿ. ನೀವು ಸಹ ಹೀಗೇನಾ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನ್ನ ಥರನೇ ಎಲ್ಲರೂ ಹೋಗೋಕ್ಕಿಂತ ಮುಂಚೆನೇ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು ಅಂತ. ಫಂಕ್ಷನ್ ಬಂದು ಹಿತೈಷ್ ಕಡೆಯಿಂದ ಇನ್ವೈಟ್ ಬಂದಿದ್ದಿದ್ದು. ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ ನಮಗೆ. ಪಾಪ ಎರಡು ದಿನ ಬಂದಿದ್ದರು ಮನೆಯಲ್ಲಿ. ಆವಾಗೆಲ್ಲ ನಾನು ಸ್ವಿಮ್ಮಿಂಗ್ ಕ್ಲಾಸಸ್ಗೆ ಕ ಕರ್ಕೊಂಡು ಹೋಗ್ತಾ ಇದ್ನಲ್ಲ ನಾಲ್ಕು ಗಂಟೆ ಟೈಮ್ನಲ್ಲಿ, ಆವಾಗ ಒಂದು ಸಲ ಬಂದಿದ್ರಂತೆ ಮನೆಗೆ ಇನ್ವೈಟ್ ಮಾಡೋಕ್ಕೆ. ನಾವು ಅವಾಗ ಇರಲಿಲ್ಲ ಅಂತ ನೆಕ್ಸ್ಟ್ ಡೇ ಮತ್ತೆ ಬಂದು ಹಿತೈಷ್ ಫ್ರೆಂಡ್ ಅವ್ರ ಅಜ್ಜಿ ಬಂದಿದ್ದಿದ್ದು ಮನೆಗೆ. ಹಿತೈಷ್ನ ಹೋಗಿ ಕರಿ, ನೀನು ಮದುವೆಗೆ ಇನ್ವೈಟ್ ಮಾಡು ಅಂತ ಪಾಪ ಅವನು ಕಳಿಸಿದ್ದ ಅವ್ರ ಅಜ್ಜಿನ. ಸೊ ಮನೆಯೆಲ್ಲ ಹುಡ್ಕೊಂಡು ಬಂದು ಅಷ್ಟೆಲ್ಲ ಕರೆದಿದ್ದಾರೆ, ಇನ್ನು ಹೋಗಲೇಬೇಕಲ್ವ ಅಂತ ಅಂದ್ಬಿಟ್ಟು ಮದುವೆನೂ ಸಹ ಅಟೆಂಡ್ ಮಾಡ್ಕೊಂಡು ಬಂದ್ವಿ. ನೋಡಿ, ಇವನೇ ಹಿತೈಷ್ ಫ್ರೆಂಡ್, ಸ್ಕೂಲ್ ಮೇಟ್ಸ್ ಇವರಿಬ್ರು. ತುಂಬ ಹೇಳ್ತಾ ಇರ್ತಾನೆ ಯಾವಾಗ್ಲೂ ಪೂರ್ವಿಕ್ ಪೂರ್ವಿಕ್ ಅಂತ, ಅವನ ಹೆಸರು ಪೂರ್ವಿಕ್ ಅಂತ. ಅವನು ಅಷ್ಟೇ ಮನೆಯಲ್ಲಿ ಹಿತೈಷ್ ಹಿತೈಷ್ ಅಂತ ಹೇಳ್ತಾ ಇರ್ತಾನೆ ಅಂತ. ಸೊ ಯಾಕೆ ಪಾಪ ಮಕ್ಕಳಿಗೆ ಬೇಜಾರು ಮಾಡೋದು ಅಂತ ಅಂದ್ಬಿಟ್ಟು ನಾವು ಯಾರು ಅಂತಲೇ ಗೊತ್ತಿಲ್ಲ, ಆದ್ರೂ ಮದುವೆ ಎಲ್ಲ ಅಟೆಂಡ್ ಮಾಡಿಕೊಂಡು ಊಟ ಮಾಡಿಕೊಂಡು ಎಲ್ಲ ಬಂದ್ವಿ. ಬಟ್ ಗೊತ್ತಿಲ್ಲ ಅಂತ ನಮಗೇನು ಅನ್ನಿಸ್ಲಿಲ್ಲ. ಅವನು ಸಹ ಹೋಗ್ತಿದ್ದ ಹಾಗೆಯೇ ಅವ್ರ ಅಜ್ಜಿ ಅವ್ರ ಅಮ್ಮ ಅವ್ರನ್ನೆಲ್ಲ ಕರ್ಕೊಂಬಂದು ಮಾತಾಡಿಸ್ತಾ ಚೆನ್ನಾಗಿ. ಮಕ್ಕಳ ಎಮೋಷನ್ಸ್ಗೆ ನಾವು ಸಹ ಬೆಲೆ ಕೊಡಬೇಕು ಅಲ್ವಾ? ಸೊ ಇದರಿಂದ ನಂಗೆ ಗೊತ್ತಾಯ್ತು ಎಷ್ಟು ಫ್ರೆಂಡ್ಶಿಪ್ ಇದೆ ಇವ್ರುಗಳ ಮಧ್ಯೆ ಅಂತ. ಮಕ್ಕಳ ಮನಸ್ಸು ಮುಗ್ಧತೆ ಹೇಗಿರುತ್ತೆ ನೋಡಿ. ರಜೆ ಇದ್ರೂ ಸಹ ನೆನ್ಪಿಟ್ಕೊಂಡು ಅವನನ್ನು ಕರಿ ಅಂತ ಹೇಳಿ ಇನ್ವೈಟ್ ಮಾಡಿಸಿದೆ ಪಾಪ ಮಗು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಹಿತೇಶ್ನ ಸ್ವಲ್ಪ ಹೊತ್ತು ಇಲ್ಲಿ ಮಲಗಿಸಿದ್ದೀನಿ. ಇಲ್ಲಾಂದರೆ ಅವ್ನು ಮಲ್ಕೊಳ್ಳೋದೇ ಇಲ್ಲ. ರಾತ್ರಿ ಹೊತ್ತು ಊಟನೇ ಮಾಡಲ್ಲ ಮಧ್ಯಾಹ್ನದ ಹೊತ್ತು ಮಲಗಲಿಲ್ಲ ಅಂದರೆ. ನಾವು ಸಹ ಮಧ್ಯಾಹ್ನ ಮಲಗಿದ್ವಿ, ಲೇಟ್ ಆಯಿತು ಸಂಜೆ ಎದ್ದೇಳೋದು. ಸೊ ತುಂಬ ಸೆಕೆ, ಮನೆ ಒಳಗೇ ಇರೋಕ್ಕಾಗಲ್ಲ, ಅಷ್ಟು ಸೆಕೆ ಆಗ್ತಾಯಿತ್ತು. ಹಾಗೆ ಮಧ್ಯಾಹ್ನ ಎಲ್ಲ ಸ್ವಲ್ಪ ಊಟನೂ ಹೆವಿ ಆಗಿತ್ತು ಅಂತ ಹಾಗೆ ಈವ್ನಿಂಗ್ ಸ್ವಲ್ಪ ವಾಕ್ ಹೋಗಿ ಬಂದು ಮನೆ ಮುಂದಗಡೆ ಹಾಗೆ ಫ್ರಂಟ್ ಗೇಟಲ್ಲಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋದು. ನೈಟ್ ಡಿನ್ನರ್ಗೆ ಏನಪ್ಪ ಮಾಡೋದು ಅಂತ ಅಂತ ಇದೆ, ಯಾಕೆಂದರೆ ಮಧ್ಯಾಹ್ನ ತಿಂದಿದ್ದಿದ್ದೇ ನಮಗೆ ಅರ್ಗಿರಲಿಲ್ಲ.
ಲೈಟಾಗಿ ಏನಾದರೂ ಮಾಡು ಅಂತ ಮೊಸರನ್ನ ಮಾಡು ಅಂದರು. ಹಿತೈಷ್ ಅಂತೂ ಮೊಸರು ಅಂದ್ರೇ ದೂರ ಹೋಗ್ತಾನೆ, ಮೊಸರನ್ನ ಮಾಡಿದ್ರೆ ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು ನೀವು ಚುರುಮುರಿ ಮಾಡಿಬಿಡೋಣ, ಎಷ್ಟೊಂದು ದಿನ ಆಗಿದೆ ಚುರುಮುರಿ ತಿಂದು, ಪೂರಿನೂ ಸಹ ಜಾತ್ರೆಗೆ ಹೋಗಿದ್ದಾಗ ತಂದಿದ್ದು ಎಷ್ಟೊಂದಿದೆ, ನಾನಿಲ್ಲಿ ಪಾತ್ರೆ ಬೆಳಗ್ತಾ ಇರ್ತೀನಿ, ನೀವು ಸ್ವಲ್ಪ ಕಟ್ ಮಾಡಿಡಿ ಅಂತ ಪ್ರದೀಪ್ ಹೇಳಿದ್ದೆ. ಸೊ ಅವರು ಈರುಳ್ಳಿ ಟೊಮ್ಯಾಟೊ ಎಲ್ಲನೂ ಸಹ ಕಟ್ ಮಾಡಿ ಇಟ್ಟಿದ್ದರು. ಚುರುಮುರಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ನೈಟ್ ಲೈಟಾಗಿರುತ್ತೆ, ಹೊಟ್ಟೆನೂ ತುಂಬುತ್ತೆ ಜಾಸ್ತಿ ತಿಂದಷ್ಟೂ, ಏನು ಚೆನ್ನಾಗೂ ಸಹ ಇರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಚುರುಮುರಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು. ಮಾವಿನಕಾಯಿ ಇದ್ದರೆ ಹಾಕ್ಕೊಳ್ಳಿ, ಮಾವಿನಕಾಯಿ ಚೆನ್ನಾಗಿ ಬರುತ್ತೆ. ನಾನು ಮಾವಿನಕಾಯಿ ಎಲ್ಲ ಕಟ್ ಮಾಡಿ ಉಪ್ಪಿನಕಾಯಿ ಮಾಡೋಣ ಅಂತ ಒಣಗಿಸ್ಬಿಟ್ಟಿದ್ದೆ. ಸೊ ಮಾವಿನಕಾಯಿ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಮಾವಿನಕಾಯಿ ಹಾಕಿಲ್ಲ. ಇದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಕ್ಯಾರೆಟ್ ತುರಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಖಾರದ ಪುಡಿ, ನಿಂಬೆ ರಸ ಎಲ್ಲ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪುರಿನ ಹಾಕಿ ನೀಟಾಗಿ ಕಲಸ್ಬಿಟ್ರೆ ಆಯಿತು. ತುಂಬಾ ರುಚಿಕರವಾಗಿರುವಂಥ ಚುರುಮುರಿ ರೆಡಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಇವಾಗ್ಲೂ ಬರ್ತಾ ಇದೆ. ಬಟ್ ಆವಾಗ ನಂಗೆ ತಿನ್ನೋಕೆ ಅಷ್ಟೊಂದು ಮನಸ್ಸೇ ಇರಲಿಲ್ಲ, ಏಕೆಂದರೆ ಊಟನೇ ಬೇಡ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಪ್ರದೀಪ್ ಯಾವುದೋ ಒಂದು ಮೂವಿ ಹಾಕಿದ್ರು ಟಿ ವಿನಲ್ಲಿ. ಸೊ ಇಲ್ಲೇ ಬಂದು ಹಾಲಲ್ಲಿ ಎಲ್ಲರೂ ಟಿ ವಿ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ಎಂಟೂವರೆ ಏನೋ ಆಗಿತ್ತು ಅಂತ ಅನಿಸುತ್ತೆ ಟೈಮು ಅಷ್ಟೇ. ಅಷ್ಟು ಬೇಗನೆ ನಾವು ನೈಟ್ ಡಿನ್ನರ್ನ ಮುಗಿಸ್ಕೋತಾ ಇದ್ದೀವಿ, ಬೇಗ ಮಲ್ಕೊಬಿಡೋಣ ಅಂತ. ನೋಡಿ ಚುರುಮುರಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಯಾರಿಗಿಷ್ಟ ಆಗಲ್ಲ ಹೇಳಿ ಚುರುಮುರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಾನು ಇಲ್ಲಿಗೆ ಇವತ್ತಿನ ಕಂಪ್ಲೀಟ್ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Take care.